ಕಳೆದ ಬಾರಿ ಲೋಕಸಭೆ ಚುನಾವಣೆಯ ಸಂದರ್ಭ ಆನೇಕಲ್ನಿಂದ ವಲಸೆ ಬಂದು chitradurga lok sabha ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಿದಂತ ಸಂಸದ ಎ.ನಾರಾಯಣಸ್ವಾಮಿಯವರು ಕ್ಷೇತ್ರದಲ್ಲಿ ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ. ಕೇಂದ್ರ ಸಚಿವರು ಕೂಡ ಹೌದು, ಸಾಧನೆಯನ್ನ ಮಾಡಲೇಬೇಕು, ಒಂದಷ್ಟು ಅಭಿವೃದ್ಧಿ ಯೋಜನೆಗಳನ್ನು ಕೂಡ ಆ ಕ್ಷೇತ್ರಕ್ಕೆ ತರಲೇಬೇಕು. ಅವರ ರಿಪೋರ್ಟ್ ಕಾರ್ಡ್ ಅನ್ನ ನೋಡ್ತಾ ಹೋಗೋದಾದ್ರೆ chitradurga ಜಿಲ್ಲೆಗಳಲ್ಲಿ ಹೆದ್ದಾರಿಗಳ ಅಗಲೀಕರಣ, ಹೊಸ ಹೆದ್ದಾರಿ ಪ್ರಸ್ತಾವನೆಗೆ ಅನುಮೋದನೆ, P W D P W D ಇನ್ನೂರ ಐವತ್ತು ಕಿಲೋಮೀಟರ್ ರಸ್ತೆಯ ಕಾಮಗಾರಿಗೆ ಅನುದಾನ, ಪ್ರಧಾನ ಮಂತ್ರಿ ಗ್ರಾಮ್ ಸಡಕ್ ಯೋಜನೆಯ ಅಡಿಯಲ್ಲಿ ನೂರ ಅರವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇನ್ನೂರ ಇಪ್ಪತ್ತೆಂಟು ಕಿಲೋಮೀಟರ್ ರಸ್ತೆಯ ಅಭಿವೃದ್ಧಿ, ಆರು ಕಡೆ ಕೆಳಸೇತುವೆಗಳ ನಿರ್ಮಾಣಕ್ಕೆ ಎಂಬತ್ತು ಕೋಟಿ ರೂಪಾಯಿ ಅನುದಾನ, ಗ್ರೀನ್ ಎನರ್ಜಿ ಕಾರಿಡಾರ್ ಯೋಜನೆಯಲ್ಲಿ ವಿದ್ಯುತ್ ಸ್ಥಾವರಗಳ ನಿರ್ಮಾಣ ಪ್ರಕ್ರಿಯೆ, ರಾಜ್ಯ ಸರ್ಕಾರದಲ್ಲಿ ಭೂಸ್ವಾಧೀನಕ್ಕಂತೇಳಿ ಇನ್ನೂರ ಎಪ್ಪತ್ತ ಐದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ, ರೈಲ್ವೆ ಕಾಮಗಾರಿ ಆರಂಭಕ್ಕೆ ಮುನ್ನೂರು ಕೋಟಿ ರೂಪಾಯಿ ಅನುದಾನ ಮಂಜೂರು. ಇದೆಲ್ಲವೂ ಕೂಡ ಇವರ ಸಾಧನೆ, ಕ್ಷೇತ್ರಕ್ಕೆ ತಂದಂತ ಅನುದಾನಗಳು. ಇಷ್ಟೇ ಸಾಕ, ಇನ್ನೂ ಬೇಕಿತ್ತು ಅಂತೇಳಿ ಹೇಳುವಂತ ಸಾಕಷ್ಟು ಮತದಾರರು ಇದ್ದಾರೆ. ಇಷ್ಟೇ ಸಾಕಾಗಲ್ಲ, ಇನ್ನೂ ಕೂಡ ಬೇಕಿತ್ತು ಎನ್ನುವಂಥದ್ದಾಗಿ. ಸಂಸದರ ಸಾಧನೆಯನ್ನು ನೋಡ್ತಾ ಇದ್ರಿ. ಕೇಂದ್ರ ಸಚಿವರಾಗಿ ಇಷ್ಟೇ ಯೋಜನೆಗಳನ್ನ ಜಾರಿಗೆ ತಂದ್ರೆ ಸಾಕ, ಕ್ಷೇತ್ರಕ್ಕಾಗಿ ಮಾಡಿರುವಂತ ಕೆಲಸ ಇಷ್ಟೇನಾ ಅಂತೇಳಿ ಅಲ್ಲಿನ ಮತದಾರರು ಕೂಡ ಕೇಳ್ತಾ ಇದ್ದಾರೆ. ಹೀಗಾಗಿ ಈ ಬಾರಿ ಬೇರೆ ಏನಾದ್ರೂ ಪ್ಲಾನ್ ಅನ್ನ ಹಾಕೊಂಡಿದ್ದಾರಾ ಆ ಕ್ಷೇತ್ರದ ಜನರು ಎನ್ನುವಂತ ಲೆಕ್ಕಾಚಾರಗಳು ಜೋರಾಗಿವೆ. ಗಮನಿಸ್ತಾ ಹೋಗೋದಾದ್ರೆ ಈ ಸಂಸದರ ಸಾಧನೆಯ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ವರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಬಿಜೆಪಿ ಮುಖಂಡ ರುದ್ರೇಶ್ ಕೂಡ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ಎಸ್ ಸಿ ಎಸ್ ಟಿ ಸಮುದಾಯದವರು chitradurga lok sabha ಕ್ಷೇತ್ರಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಬರ್ತಾರೆ ಮತ್ತು ಡಾಮಿನೆಂಟ್ ಆಗಿ ಕೂಡ ಕಂಡು ಬರ್ತಾರೆ. ಆ ನಂತರವಾಗಿ ಬರುವಂತ ಲಿಂಗಾಯತ, ಕುಂಚಿಟಿಗ ಒಕ್ಕಲಿಗ, ಕುರುಬ, ಗೊಲ್ಲ ಸಮುದಾಯ, ಈಡಿಗ ಸಮುದಾಯ, ನೇಕಾರ ಸಮುದಾಯ ಮತ್ತು ಇನ್ನೂ ತಳ ಸಮುದಾಯಗಳು ಮತ್ತು ಬೇರೆ ಬೇರೆ ಸಮುದಾಯಗಳು ಕೂಡ ತನ್ನ ತೆಕ್ಕೆಗೆ ಸಿಗುವಂತಹ ಮತಗಳನ್ನ ಹೊರಬಿಡುವಲ್ಲಿ ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಿದ್ದಾವೆ. ಯಾಕೆಂದ್ರೆ ಕಳೆದ ಹತ್ತು ವರ್ಷಗಳಿಂದ ಅಧಿಕಾರ ಮಾಡಿಕೊಂಡು ಬಂದಿರುವಂತ ಕೇಂದ್ರ ಸರ್ಕಾರದಲ್ಲಿರುವಂತ ಬಿಜೆಪಿಯ ಬಗ್ಗೆ ಸಾಕಷ್ಟು ರೀತಿಯ ಪ್ರೀತಿಯನ್ನು ಹೊಂದಿರುವಂತದ್ದು ಕೂಡ chitradurga ಜಿಲ್ಲೆಗೆ ಕಂಡು ಬರ್ತಿದೆ.
ಇವತ್ತು ಇಡೀ ಭಾರತ ದೇಶದಲ್ಲಿ ಬಿ ಜೆ ಪಿಯ ಒಂದು ಅಲೆ ಇದೆ. ಏನು ಐನೂರು ವರ್ಷದ ಸಂಘರ್ಷದ ಇತಿಹಾಸವನ್ನು ನರೇಂದ್ರ ಮೋದಿಯವರು ಅದನ್ನು ಬಗೆಹರಿಸೋ ಮುಖಾಂತರ ಇವತ್ತು ಭವ್ಯವಾದ ರಾಮ ಮಂದಿರ ಲೋಕಾರ್ಪಣೆ ಆಗಿದೆ. ಅದರದ್ದು ಒಂದು ವಾತಾವರಣ ಇದೆ ತುಂಬ ದೇಶದಲ್ಲಿ. ಇವತ್ತು ಅಭಿವೃದ್ಧಿ ಕಡೆ ಜನ ಮುಖ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕು ಅಂದರೆ ನೋಡ್ಬೋದು ಜನ ಬಸ್ಸಲ್ಲಿ ಹೋಗ್ಬೇಕು ಅಂದ್ರೆ ನಾಲ್ಕು ಗಂಟೆ ಜರ್ನಿ ಆಗ್ತಿತ್ತು. ಆದರೆ ಇವತ್ತಿನ ಪರಿಸ್ಥಿತಿ ಬಸ್ಸಲ್ಲಿ ಎರಡು ಗಂಟೆಯಲ್ಲಿ ತಲುಪ್ತಾ ಇದ್ದೀವಿ ಬೆಂಗಳೂರಿಗೆ. ಆದರೆ ಅದು ಅಭಿವೃದ್ಧಿ, ರಸ್ತೆ ಎಷ್ಟು ಇಡೀ ದೇಶದಲ್ಲಿ ರಸ್ತೆ ಅಗಲೀಕರಣ ಎಷ್ಟಾಗಿದೆ, ನ್ಯಾಷನಲ್ ಹೈವೇಗಳು ಎಷ್ಟಾಗಿದೆ ಅನ್ನೋ ಜನ ನೋಡ್ತಾ ಇದ್ದಾರೆ.
ಎಸ್, ಬಿಜೆಪಿಯ ಮುಖಂಡರು ಹೇಳ್ತಾ ಇದ್ರು ಎರಡು ಗಂಟೆಯಲ್ಲಿ ಕ್ರಮಿಸಬಹುದು ಬೆಂಗಳೂರು ಟು chitradurga, ಈ ರೀತಿಯಾದಂಥ ಸಾಧನೆಯನ್ನ ನಮ್ಮ ಸಂಸದರು ಮಾಡಿದ್ದಾರೆ, ಬಿಜೆಪಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದೆ ಅಂತ ಒಂದು ಕಡೆಯಲ್ಲಿ ಬಿಜೆಪಿಯವರು ಹೇಳಿದ್ರೆ, ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ನವರ ಆರೋಪ ಅಂತ ಹೇಳಿದ್ರೆ ಐದು ವರ್ಷದಲ್ಲಿ ಏನು ಕೂಡ ಸಾಧನೆಯನ್ನ ಮಾಡಿಲ್ಲ ಅಂತ ಹೇಳಿ. ಈ ಕ್ಷೇತ್ರದ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಕಳೆದ ಐದು ವರ್ಷಗಳಿಂದ ಆಡಳಿತ ಮಾಡಿರುವಂತಹ ಸಂಸದ ನಾರಾಯಣ ಸ್ವಾಮಿ ವಿರುದ್ಧ ತೀವ್ರವಾದಂತಹ ಆಕ್ರೋಶಗಳು ಹೊರಗೆ ಬಿದ್ದಿರುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ, ಆ ಸ್ಥಳೀಯ ಅಲ್ಲ ಅನ್ನುವ ಉದ್ದೇಶ ಅದೇ ಸಮುದಾಯದಿಂದ ಹೊರಬಿದ್ರೆ, ಇನ್ನು ಉಳಿದಂತೆ ಅಧಿಕಾರಗಳ ಜೊತೆಗೆ ಹೊಂದಾಣಿಕೆ ಇಲ್ಲದೆ ಇರುವಂಥದ್ದು ಮತ್ತು ಪಿ ಎಂ ಮೋಹನ್ ಅವರ ಉದ್ದಟತನ ಕೂಡ ಸಾಕಷ್ಟು ರೀತಿಯ ಅಸಮಾಧಾನಕ್ಕೆ ಕಾರಣವಾಗಿದೆ. ಪ್ರಮುಖವಾಗಿ ಏನಂತಂದ್ರೆ, chitradurga lok sabha ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಪರ ಕೆಲಸಗಳನ್ನು ಮಾಡಿದಂತೆ ಕೇವಲ ರಾಜಕಾರಣವನ್ನಷ್ಟೇ ಮಾಡಿಕೊಂಡು ಹೋಗಿದ್ದಂಥದ್ದು ನಾರಾಯಣ ಸ್ವಾಮಿಯ ಒಂದು ಬಹುದೊಡ್ಡ ಸಾಧನೆ ಅನ್ನುವ ಅಂಶ ಹೊರಗೆ ಬಿದ್ದಿದೆ. ಹಾಗಾಗಿ ಮತದಾರ ಪ್ರಭು ನಾರಾಯಣ ಸ್ವಾಮಿಯ ವಿರುದ್ಧ ತಿರುಗಿ ಬಿದ್ದಿರುವ ಹಿನ್ನೆಲೆಯಲ್ಲಿ ನಾರಾಯಣ ಸ್ವಾಮಿರವರು ಈ ಕ್ಷೇತ್ರದ ಸವಾಸವೇ ಬೇಡ ಅಂತ ಹೆಜ್ಜೆಯನ್ನ ಹಿಂದಿಟ್ಟಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.